ഇതെന്നാ അവൻ ഇങ്ങനെ ആക്കി എന്തിനാ നീ?
ಅಯ್ಯಯ್ಯೇ ಅಯ್ಯೇ.
ಪಾರ್ಕಿಂಗೇ ಇಲ್ಲ ಗೈಸ್. ಏನ್ ಹೇರ್ ಸ್ಟೈಲ್ ದೇವೇಟ ಇದು. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. Guys, ಇವತ್ತು ಬಂದು ಡಿಸೆಂಬರ್ 20. ದೇವೇಟ ಒಂದು ಹೊಸ ಹೇರ್ ಸ್ಟೈಲ್ ಕ್ರಿಯೇಟ್ ಮಾಡಕ್ ಹೋಗ್ತಾ ಇದ್ದಾರೆ. ಫುಲ್ ಕೂದಲು ತೆಗ್ಬಿಡ್ತಾರೆ. ಲೈಕ್ ಫುಲ್ ಕೂದಲು ಅಂದ್ರೆ ಲೈಕ್ ಆಲ್ಮೋಸ್ಟ್ ಡಿಫ್ರೆಂಟ್, ಅವ್ರ ಲುಕ್ಕೇ ಚೇಂಜ್ ಆಗುತ್ತೆ ಗೈಸ್, ಫಾರ್ ಶೋರ್. ಅವ್ರು ಒಂದ್ ಒಂದ್ hair style, I mean hair cut ಮಾಡಾಗ ಒಂದ್ ಒಂದ್ ಸ್ಟೈಲ್ ಅವ್ರ ಮುಖದಲ್ಲಿ ಬರುತ್ತೆ. ಲಾಸ್ಟ್ ಟೈಮ್ ಒಂದು ಹೇರ್ ಕಟ್ ಮಾಡಿಸಿದ್ರು, ಅದೊಂದು ಬೇರೆ ಲುಕ್ ಇತ್ತು. ಅದಕ್ಕೆ ಮುಂಚೆ ಕೂದಲು ಬೆಳೆಸಿದ್ರು, ಅದೊಂದು ಲುಕ್ ಆಗಿತ್ತು. ಇವಾಗ ಇನ್ನೊಂದು ಹೇರ್ ಕಟ್ ಮಾಡಿಸ್ತಾ ಇದಾರೆ, ಅದೊಂದು ಲುಕ್ ಆಗುತ್ತೆ. ಸೊ ನೀವೇ ನೋಡಿ ಗೈಸ್. ಇವಾಗ ನಾವ್ ಎಲ್ಲಿದ್ದೀವಿ ಗೊತ್ತಾ? ತುಂಬಾ ಜನ ಬಂದು ದೇವೇಟಗೆ ಹೇರ್ ಕಟ್ ಮಾಡಿಸಿ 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 ಅಂತ ಹೇಳ್ತಾನೆ ಇದ್ರು. ಲೈಕ್ ಹೇರ್ ಕಟ್ ಮಾಡಿದ್ರೆ ಚೆನ್ನಾಗಿರ್ತಾರೆ ಅಂತ. ಸಮಾಧಾನ ಇದೆಯಾ ದೇವೇಟ? ವೆಯ್ಟಿಂಗ್ ಅಲ್ಲಿ ಇದ್ರು ಗೈಸ್ ದೇವೇಟ ಹೇರ್ ಕಟ್ ಮಾಡಿಸ್ಕೊಳಕ್ಕೆ. ಯಾವಾಗ ಕೂದಲು ಹೋಗುತ್ತೆ ಅವ್ರ ತಲೆಯಿಂದ ಅಂತ ವೇಟ್ ಮಾಡ್ತಾ ಇದ್ರು. ಅವ್ರಿಗಿರೋ ಕೂದಲು ನನಗಿದ್ರೆ ಇಷ್ಟು ಖುಷಿಯಾಗಿರ್ತೀನಿ ಗೈಸ್, ಸೀರಿಯಸ್ಲಿ. ಅಷ್ಟು ತಿಕ್ಕೈತೆ ಅವ್ರ ಕೂದಲು. ಗೈಸ್, ದೇವೇಟ ಲುಕ್ಕೇ ಒಂಥರ ಇದೆ ಇವಾಗ. ದೇವೇಟ ಹಿಂದೆ ಫುಲ್ ಬಾಲ್ಡು. ಅಯ್ಯೋ, ಏನ್ ಹೇರ್ ಸ್ಟೈಲ್ ದೇವೇಟ ಇದು, ಏನಾಗತ್ತೆ ಅಂತ ಗೊತ್ತಿಲ್ಲ ತಾನೆ.
I believe this fellow.
ಹಿಂದೆಲ್ಲ ಬಾಡಿ ಗೈಸ್, ಬಾಡಿ. ಅದ್ ಬದಲು ತಿರುಪತಿಗೆ ಹೋಗಿ ಕೂದಲು ಕೊಟ್ಬಿಟ್ಟಾರು ಬರ್ಬೋದಾಯ್ತು. Guys guys guys, hair cut ಬಂದು ಓಕೆ, ಆವ್ರೇಜ್ ಅಂತಾನೂ ಹೇಳಕ್ಕಾಗಲ್ಲ, ಓಕೆ ಓಕೆ ಅಂತಾನೂ ಹೇಳಕ್ಕಾಗಲ್ಲ, ಮ್ಯಾನೇಜಬಲ್. ನೋಡ್ಬೋದು, ಮುಖನ ನೋಡ್ಬೋದು, ಆ ಥರ ಇದೆ ಹೇರ್ ಕಟ್ಟು. ನಮ್ಮ ದೇವೇಟ ಹೆಂಗ್ ಅಂತ ಇದಾರೆ ಗೊತ್ತಾ? ನಾನ್ ಫಸ್ಟ್ ಟೈಮ್ ನೋಡಿದಾಗ ದೇವೇಟ ಹಿಂಗೆ ಇದ್ದಿದ್ದು ಗೈಸ್, ನಾನ್ ಫಸ್ಟ್ ಟೈಮ್ ನೋಡಿದಾಗ. ಸೊ ಆ ದೇವೇಟ ತಿರ್ಗಾ
So guys, new hairstyle.
New life guys. ಇವಾಗ 2025 ಬರ್ತಾ ಇದೆ ಅಲ್ವಾ, ಅದಕ್ಕೆ ಮುಂಚೆನೆ 2024 ಅಲ್ಲಿ ಇಲ್ಲ ರೆಡಿ ಮಾಡ್ಕೊಂತ ಇದಾರೆ.
But he put this and all Wax.
wax.
So hair is looking like
ಹಿಂದೆಲ್ಲ ಫುಲ್ ಬಾಡಿ ಗೈಸ್. ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಕಾಣ್ತಾ ಇದಾರೆ. ಮೇ ಬಿ ಇದು ತೆಗಿಬೇಕಾಯ್ತು ಅನ್ಸುತ್ತೆ.
ಇದಾ?
ಹಾ, ಇಷ್ಟಿರ್ಬೇಕಾಯ್ತು ಅನ್ಸುತ್ತೆ.
ಪರವಾಗಿಲ್ಲ, Yeah, that won't be like, that will be like nothing.
Guys, ಅಚ್ಚ reaction ನೋಡ್ಬೇಕು. ಅಚ್ಚ ಮತ್ತೆ ಅಮ್ಮುಕುಟಿ reaction ನೋಡ್ಬಿಟ್ಟು ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ, ಅವ್ರ reaction ಕ್ಯಾಪ್ಚರ್ ಮಾಡೇ ಮಾಡ್ತೀನಿ. ಇವಾಗ ಬಂದು ಟೈಮ್ ಬಂದು 4:34 ಗೈಸ್. 4:30 4:30 4:30 ಬಂದು ನಮ್ 4:34 guys ಇವಾಗ ಟೈಮು 4:30. ನಾವೊಂದು ಮೂವಿ ಬುಕ್ ಮಾಡಿದ್ವಿ. ಆ ಮೂವಿ 4:30 ಸ್ಟಾರ್ಟ್ ಆಗ್ಬಿಟ್ಟೈತೆ. ಫಸ್ಟ್ ಟೈಮ್ ನಮ್ ಲೈಫ್ ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಇಷ್ಟು ಲೇಟಾಗಿ ಹೋಗ್ತಾ ಇರೋದು ಥಿಯೇಟ್ರಿಗೆ ಅಲ್ವಾ ದೇವೇಟ? ಉಫ್, ಇದ್ ಯಾರಿದು? ಹೀರೋ ಅಣೋ.
<laughs> Guys, ಇವಾಗ he put a little wax that this and all he kept like this.
wax ಹಾಕಿದ್ದಾರೆ. ಹಾ, ಅದಕ್ಕೆ ಹಂಗಿದೆ.
We should go to home and I should wash my hair. Then ತೋರ್ತೀನಿ.
ಹಾ, ತೋರಿಸ್ತೀನಿ. ಆದ್ರೆ ನೋಡ್ಬೋದು ಮುಖನ, ಮೋಸ ಏನಿಲ್ಲ. ಜಸ್ಟ್ 300 ಗೈಸ್ ಬಿಲ್ಲು. ಈ ಹೇರ್ ಕಟ್ ಮಾಡ್ತಾ ಇರಾಗ ನಾನು ಅನ್ಸ್ಕೊಂಡೆ it will be like 1500 2000 ಅಂತ. ಆದ್ರೆ ಬರೀ 300 ಅಲ್ಲಿ ಮುಗಿಸ್ಕೊಂಬಂದ್ರು. ನಾನೇನಾದ್ರು ಹೇರ್ ಕಟ್ಟಿಗೆ ಹೋದ್ರೆ ಮ್ಯಾಕ್ಸಿಮಮ್ ಗೈಸ್ 2000 ಕೇಳೇ ಕೇಳ್ತಾರೆ. ಯಾಕಂದ್ರೆ ಲಾಸ್ಟ್ ಟೈಮು ಒಂದು ಹೇರ್ ಕಟ್ ಮಾಡಿಸಿದೆ ವಿತ್ ಹೇರ್ ಕಲರಿಂಗ್, ಇಷ್ಟು 4000 ಪೇ ಮಾಡಿದೆ ಗೈಸ್. ನಂಗೆ ಏನ್ ಅನ್ಸುತ್ತೆ, ಮೆನ್ ಶಾಪಿಗೆ ಹೋಗಿ ನಾವು ಹೇರ್ ಕಟ್ ಆಕ್ಚುಲಿ ಇವಾಗ ಹೋಗಿದ್ದು ಯೂನಿಸೆಕ್ಸ್ ಸಲೂನೆ. ಲೈಕ್ ಮೆನ್ ಶಾಪಿಗೆ ಹೋಗಿ ಹೇರ್ ಕಟ್ ಮಾಡಿಸ್ಬೇಕು ಗೈಸ್. ಕಲರ್ ಮಾತ್ರ ನಾವು ಬೇರೆ ಕಡೆ ಹೋಗಿ ಹಾಕ್ಸ್ಕೊಬೇಕು. ಅವಾಗ ಪ್ರೈಸ್ ಅಂತೂ ಲೈಕ್ 300, 400, 500 ಕೊಟ್ಟು 1000 ಒಳಗಡೆ ಕೆಲಸ ಮುಗ್ದೋಗ್ಬಿಡುತ್ತೆ ಹೇರ್ ಸ್ಟೈಲು ಅಲ್ವೇ ದೇವೇಟ? ಪಾರ್ಕಿಂಗೇ ಇಲ್ಲ ಗೈಸ್, ಅಷ್ಟು ಜನ. First day third show guys ಇವಾಗ ನಾವು ಹೋಗ್ತಾ ಇರೋದು ಗೈಸ್. ಮನೆಗ್ ರೀಚ್ ಆದ್ವಿ. ಅಚ್ಚ ಇರಲ್ಲ ಅಂತ ನೆನ್ಸ್ಕೊಂಡಿದ್ದೆ, ನೋಡಿದ್ರೆ ಅಚ್ಚ ಇದಾರೆ.
ಕರೆಕ್ಟಾ ಹಿಂಗೆ ಈ ತರ ಹೇಳು.
ಕರೆಕ್ಟಾಗಿ ಹೇಳ್ತಾರೆ
ಈ ತರ.
ಈ ತರ.
ಈ ತರನ?
ಯಾವ ತರ ಅಂದ್ರೆ
ಅಯ್ಯೇ ಯಾವ ತರ ಅಂದ್ರೆ ಅಯ್ಯೇ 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 ಅಯ್ಯೇ.
ಅಲ್ಲಿಂದಾನೇ ನೋಡ್ತಾ ಇದಾರೆ. ಮುಖ ಮುಖ ತೋರ್ಸ್ಬಿಡಿ, ಮುಖ ತೋರ್ಸ್ಬಿಡಿ, ಮುಖ ತೋರ್ಸೇ. ಅಚ್ಚ ಗೊತ್ತಾಯ್ತು.
ಸ್ವಲ್ಪ ಗೊತ್ತಾಯ್ತು.
ಅಚ್ಚ ಡ್ಯಾನ್ಸ್ ಆಡ್ತಾ ಇದಾರೆ. ಆಚೆ ಬಂದ್ಮೇಲೆ ಏನಿರುತ್ತೆ ದೇಟ ಅಚ್ಚದು reaction ನಿಮ್ ಮುಖ ನೋಡಿದ್ರೆ?
ಅಯ್ಯೇ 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 ಆ ಥರ.
ಯಾವ ತರ
ಅಚ್ಚ ಅಚ್ಚ ಒಂದು ಈ ಥರ ಎಕ್ಸ್ಪ್ರೆಷನ್.
ಎಕ್ಸ್ಪ್ರೆಷನ್ ಕೊಡ್
ಅಯ್ಯೇ ಅಯ್ಯೇ ಪೋಯ್ ಹೋಯ್ತು.
ಹೋಯ್ತು ಹೋಯ್ತು.
ಅಚ್ಚ ನನ್ನ ಕೂದಲು ತುಂಬ ಇಷ್ಟ ಗೈಸ್, ಹೇರ್ ತುಂಬ ಇಷ್ಟ.
ಕೂದ್ಲು ಇಷ್ಟ. ಹೌದು,
ಈ ಅಚ್ಚ ನಾನು ಫುಲ್ ಈ ತರ
ಕೂದ್ಲು ಬೆಳ್ಸಿದ್ರೆ, ಕೂದ್ಲು ಬೆಳ್ಸಿದ್ರೆ
ತುಂಬ ಇಷ್ಟ. ಈ ತರ ಇಷ್ಟ ಅಲ್ಲ.
ಹೌದು ಗೈಸ್, ಅಚ್ಚಾಗಿ ಈ ತರ ದಯವಿಟ್ಟು ತುಂಬಾ ಕೂದ್ಲು ಬೆಳ್ಸಿದ್ರೆ ತುಂಬಾ ಇಷ್ಟ ಅವರಿಗೆ. ಅನ್ಲಾಕ್ ಬಡಿ ಬೇಗ, ಇವತ್ತೇ ಅನ್ಲಾಕ್ ಮಾಡ್ತೀರಾ?
Now going now. Now.
ನಾವು I went to movie.
Yeah. <laughs> ಅಯ್ಯಯ್ಯೇ.
വേണ്ട. ചീ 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 ചീ, എന്തിത്?
ಗೊತ್ತಚ್ಚೆ ಗೊತ್ತಚ್ಚೆ ಅಮ್ಮಗುಟಿ ಇದು.
അയ്യയ്യയ്യേ.
ഇതിപ്പോ അയാള് ജനലിട്ട് ഇങ്ങനെ ആക്കി, ഞാൻ മുറിച്ചിട്ടാ.
അയ്യേ മോനെ, ഇങ്ങനെ വേണ്ടായിരുന്നു.
തീരെ
ದೇವೇಟ ಅಮ್ಮೆ.
അയ്യേ, ഇതെന്നാ മോനെ ഇങ്ങനെ ആക്കി എന്തിനാ നീ?
അത് കഴുകുമ്പോ ശരിയാവും.
ഇല്ല മോനെ, അതെങ്ങനെ കാണുമ്പോ ശരിയല്ല.
ഇവിടെ കരണ്ടിയ പോലെ ആക്കി
നമ്മളാ
ആ,
നീ.
ആ സ്റ്റൈലേ പോയി.
അവിടെ ഉണ്ടാവില്ല.
അതെ, അതന്നെ.
ഞാൻ ಅದೇ അവർ ಕಟ್ಟಾಕಪ್ಪೋ ഞാൻ ಫುಲ್ ಶಾಕ್ ಆയി.
അല്ല, ആ സ്റ്റൈലേ പോയി. പോയി, സ്റ്റൈലേ പോയി.
ಸ್ಟೈಲೇ പോയി.
അടുത്ത ഹെയർ എനിക്ക് ഭയങ്കര മാനസികമായിട്ട് ഇറിറ്റേറ്റ് ആണ് ഹെയർ.
ಮಾನಸಿಕ ಅದೆಂದ ಮಾನಸಿಕ
അതല്ല, ഇതിങ്ങനെ
സത്യം. ബാക്കും എനിക്ക് ബാക്ക് വേണ്ട, എനിക്ക് മതി. ആ ഒരു ഫീൽ വന്നിട്ട് ഈ സ്റ്റൈലാക്കി. ഇപ്പൊ എന്ത് സുഖം അറിയോ?
അതെ, നിൽക്കുന്നുണ്ടാവും മോനെ. ഇത് കാണുമ്പോൾ സുഖമുണ്ടായില്ല.
ഇപ്പത്തെ മോഡലാണ്, ഇപ്പത്തെ മോഡലാണ്.
അല്ല, അത് പോയി.
പോയല്ല അച്ഛാ.
സൗന്ദര്യം പോയി, സുഖം.
ഞാൻ വരുമ്പോഴേ പറഞ്ഞു, അച്ഛൻ പറയും അയ്യേ അയ്യേ.
അയ്യേ അയ്യേ പോയി സുഖം പോയല്ലേ?
സൗന്ദര്യം പോയി, സുഖം പോയി.
അല്ല, മുടി ഇങ്ങനെ ഇങ്ങനെ നിൽക്കുമല്ലേ ബാക്കോട്ട്?
ആ നിക്കോ അമ്മ.
ബാക്കോട്ട് എന്നാലും ആ ഇത് പോയി. ഈ ഈടെല്ലാം കഴിഞ്ഞാല് ഇവിടെ പണ്ട് ചക്കനെല്ലാക്കുന്ന
ആ തൊട്ട് നോക്കിയേ,
ആ, എന്നാ അങ്ങനെ ആക്കിയത്.
അതാ ജെല്ലിട്ടത്.
ഓ, ഇത് കുളിച്ചിട്ടാകുമ്പോഴത്തേക്ക് ശരിയാവും.
ശരിയാണ്. ചിലപ്പോ ഞാൻ മുന്നോട്ട് വരും.
അല്ല, അങ്ങനെ എന്ത് കിട്ടാലും ഈടെ ഇങ്ങനെ ഉണ്ടാവും.
അവിടെ ഉണ്ടാവും. അവിടെ രണ്ട് സൈഡിൽ ഇങ്ങനെ ആക്കി.
അത് നീ പറഞ്ഞ തന്നെ ആക്കിയതാ.
അയ്യേ, എന്ത്?
ಏ ಎಂದ ಅಚ್ಚ. ಗೈಸ್, ಇವಾಗ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆದ್ವಿ ಗೈಸ್. ನನ್ನ ಹಸ್ಬೆಂಡ ಇವರು ಇಲ್ಲ ಬಾಯ್ ಫ್ರೆಂಡ್ ಅಂತ ಗೊತ್ತಾಗ್ತಾ ಇಲ್ಲ. ಹಸ್ಬೆಂಡ್ ಫೀಲೇ ಬರ್ತಾ ಇಲ್ಲ ಗೈಸ್ ಇವಾಗ ನನಗೆ. ಯಾವುದೋ ಒಂದು ಹುಡುಗನ ಡೇಟಿಂಗ್ ಮಾಡ್ತಾ ಇದ್ದೀನಿ ಅಂತ ಅನಿಸ್ತಿದೆ ನನಗೆ. ಪ್ರಾಮಿಸ್ ಆ್ಯಕ್ಚುಲಿ.
ಸುಮ್ನೆ ಸುಮ್ನೆ.
ನನ್ನ ಕಣ್ಣೇ ಬೀಳತ್ತಪ್ಪ. ಓ, ಒಳಗಡೆ ಆಡ್ತಿದೆ, is flying actually. ಆದರೆ ಸುಮ್ಮನೆ ಹಂಗೆ ಹೇಳ್ತಾರೆ. ಚೆನ್ನಾಗಿದಾರಲ್ಲ ಗೈಸ್? ತಿರ್ಗಿದೆ ಬಿಟ್ಟು ಒಂದು ಸ್ವಲ್ಪ ಫುಲ್ಲಾಗಿ 360 ಡಿಗ್ರಿ, 360 ಡಿಗ್ರಿ ಹೇಳಿದ್ದು. ಹಾಂ, ಇದೊಂದು ವಾ, ಚೆನ್ನಾಗಿದ್ದಾರಲ್ಲ ಗೈಸ್ ದೇವೇಟ? ಯಾರಿಗಾದ್ರೂ ಈ ಲುಕ್ ಇಷ್ಟ ಆಗಿಲ್ಲ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಹಂಗೆ ಹೇಳಬೇಡ.
ಹಂಗೆ ಹೇಳಬೇಡ, ಅಚ್ಚಗಂತೂ ಇಷ್ಟನೇ ಆಗಿಲ್ಲ.
ನಾ ಅವಾಗಲೇ ಹೇಳಿದ್ನಲ್ವಾ?
ಹೇಳಿದ್ನಲ್ಲ, ಹಂಗೆ ಎಕ್ಸ್ಪ್ರೆಷನ್ ಕೊಟ್ರು ಗೈಸ್, ಚೀ ತೂ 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 ಅಂತ.
ಹಾ.
ಬಟ್ ಅಮ್ಮುಕುಟ್ಟಿನೂ ಹಂಗೆ ಅಂದ್ರು, ಚೀ ಇದೆಂದ ಮೋನೆ ಇದೆಂದ ಮೋನೆ ಅಂತ. ಬಟ್ ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ನೋಡಕ್ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ഒരു ചേഞ്ച് ಬೇಕಲ್ವಾ?
ಏನ್ ಚೇಂಜು?
ಯಾವಾಗಲೂ ಸೇಮ್ ಲುಕ್ ನನಗೆ ಇಷ್ಟ ಇಲ್ಲ, ಸಮ್ ಟೈಮ್ ಚೇಂಜ್ ಮಾಡಬೇಕು.
ಹೌದು ಗೈಸ್, ಸೊ ನಾನು Bangalore ಗೆ ಹೋಗಿ ಹೇರ್ ಕಟ್ ಮಾಡಿ ಮತ್ತು ಹೇರ್ ಕಲರ್ ಮಾಡ್ಸೋಣ ಅಂತ ಇದ್ದೀನಿ. ನಂದು ಒಂದು ಸ್ವಲ್ಪ ಹೊಸ ಲುಕ್ ಚೇಂಜ್ ಆಗಬೇಕಲ್ಲ, ಹಸ್ಬೆಂಡ್ ಚೇಂಜ್ ಆಗಾಗ ವೈಫು ಚೇಂಜ್ ಆಗಬೇಕಲ್ವ ಒಂದು ಸ್ವಲ್ಪ.
ಹೌದು.
ಆವಾಗಲೇ ಅದು ಸಿಂಕ್ ಆಗೋದು ಅಲ್ವಾ ದೇವಟ?
ಹೌದು.
ಅದಕ್ಕೆ ಗೈಸ್, ಸೊ ಹೇರ್ ಸ್ಟೈಲ್ ನಿಮ್ಗೆ ಇಷ್ಟ ಆಗಿದ್ರೆ, ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So thank you for watching this vlog. Bye.